ಹೇ ಗಾಯ್ಸ್, ನಾನು ನಿಮ್ಮ ಅವಿನಾಶ್ ಆ್ಯಂಡ್ ಹೆಸರಂತೂ ಕೇಳಿರ್ತೀರ, ನೀವು ನೋಡ್ತಿದ್ದೀರಾ Style Blink. And from the day one ನನ್ನ ಹತ್ರ ಎಲ್ಲರೂ ಬಂದು ಕೇಳ್ತಾಯಿದ್ರು, ಲೈಕ್ ಹೇಗೆ ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಹೇರ್ ಫಾಲ್ ಬಗ್ಗೆ ಮಾಡಿ ಆ್ಯಂಡ್ ಹೇರ್ ಫಾಲ್ನ ಹೇಗೆ ಸ್ಟಾಪ್ ಮಾಡೋದು ಆ್ಯಂಡ್ ಹೇರ್ ಫಾಲ್ನ ಹೇಗೆ ರೆಡ್ಯೂಸ್ ಮಾಡೋದು ಆ ಥರ ಎಲ್ಲ ಕೇಳ್ತಾಯಿದ್ರು. ಆ್ಯಂಡ್ ನಾನು ಅದನ್ನ ಸಡನ್ನಾಗಿ ಮಾಡೋಕ್ಕಾಗಲ್ಲ. ಲೈಕ್ ಹೇಗೆ ಅಂದರೆ ಒಬ್ಬೊಬ್ರಿಗೆ ಏನಾಗುತ್ತೆ ಅಂದರೆ ಹೇರ್ ಗ್ರೋತ್ ಆಗುತ್ತೆ ಆ್ಯಂಡ್ ಒಬ್ಬೊಬ್ರಿಗೆ ಏನಾಗುತ್ತೆ ಹೇರ್ ರೀಗ್ರೋತ್ ಆಗೋಲ್ಲ. ವಿಡಿಯೋದಲ್ಲಿ ಏನು ಹೇಳ್ತಿದ್ದೀನಿ ಅಂದರೆ ಲೈಕ್ ಹೇಗೆ ಅಂದರೆ ನೀವು ಯಾವ ಫುಡ್ನ ತಿಂದರೆ ರೀಗ್ರೋತ್ ಆಗುತ್ತೆ, ಅದಲ್ಲದೆ ಯಾವ ಥರ ಡಯಟ್ ಮೇಂಟೈನ್ ಮಾಡಬೇಕು ಆ್ಯಂಡ್ ಯಾವ್ಯಾವ ಥರ ಏನೇನು ಮಾಡಿದ್ರೆ ಹೇರ್ ಫಾಲ್ ರೀಗ್ರೋತ್ ಆಗುತ್ತೆ ಆ್ಯಂಡ್ ಅದಲ್ಲದೆ ಹೇರ್ ಫಾಲ್ ರೆಡ್ಯೂಸ್ ಆಗುತ್ತೆ ಆ್ಯಂಡ್ ಸ್ಟಾಪ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ಮಾತಾಡೋಣ. ಆ್ಯಂಡ್ ಇವತ್ತಿನ ನಮ್ಮ ಟಾಪಿಕ್ ಬಂದ್ಬಿಟ್ಟು ಏನಪ್ಪ ಅಂದರೆ how to reduce hair fall. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸ್ದಾಗಿದ್ದರೆ ಇವಾಗಲೂ ಒಬ್ಬರು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. So let's start the video. Hair fall ಯಾಕಾಗುತ್ತೆ ಅಂತ ಸುಮಾರು ಕಂಡೀಷನ್ಸ್ ಇದೆ. ಲೈಕ್ ಹೇಗೆ ಅಂದರೆ ಹೇರ್ ಫಾಲ್ ಯಾವ ಥರ ಆಗುತ್ತೆ ಆ್ಯಂಡ್ ಸ್ವಲ್ಪ ಜನಕ್ಕೆ ಆಗಲೇ ಗೊತ್ತಿದೆ ಅನ್ಕೋತೀನಿ, ಜೆನೆಟಿಕ್ ಪ್ರಾಬ್ಲಮ್ ಆಗಿರ್ಬೋದು, ಇಲ್ಲಾಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್, ಇಲ್ಲಾಂದರೆ ನ್ಯೂಟ್ರಿಷನ್ ಡಿಫಿಷಿಯನ್ಸಿ ಆಗಿರ್ಬೋದು, ಇಲ್ಲಾಂದರೆ ಸ್ಟ್ರೆಸ್ಸಿಂದ ಆಗಿರ್ಬೋದು, ಇಲ್ಲಾಂದರೆ ಸ್ಕ್ಯಾಲ್ಪ್ ಕಂಡೀಷನ್. ಅದರಿಂದ ಸುಮಾರು ಜನಕ್ಕೆ ಏನಾಗುತ್ತೆ ಅಂದರೆ ಹೇರ್ ಫಾಲ್ ಆಗುತ್ತೆ. ಆ್ಯಂಡ್ ನೀವು ಅದನ್ನ ಯಾವ ಥರ ನೋಡ್ಕೋಬೇಕು ಅಂತ ಹೇಳ್ತೀನಿ. ಅದಲ್ಲದೆ ನೀವು ಇದನ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನು ಮಾಡಿ ಅಂದರೆ ಯಾವ್ದಾದ್ರು ಯೂಟ್ಯೂಬರ್ ಆಗಿರ್ಬೋದು, ಇಲ್ಲಾಂದರೆ ಯಾರಾದರೂ ಸುಮ್ಮನೆ ಪರ್ಸ್ನಲಾಗಿ ಯಾರಾದರೂ ಹೇಳಿರ್ತಾರೆ ಅಂದರೆ ಲೈಕ್ ನೀವು ಇದನ್ನ ಟ್ಯಾಬ್ಲೆಟ್ ಯೂಸ್ ಮಾಡಿ ಅದರಿಂದ ಹೇರ್ ಫಾಲ್ ರೆಡ್ಯೂಸ್ ಆಗುತ್ತೆ ಆ್ಯಂಡ್ ಅದಲ್ಲದೆ ಇದನ್ನ ಐಟಮ್ ಯೂಸ್ ಮಾಡಿ ಅದರಿಂದ ಏನಾರು ಆಗುತ್ತೆ ಅಂತ ಪ್ಲೀಸ್ ಈ ಥರ ಮಾಡೋದನ್ನೆಲ್ಲ ಮೊದಲು ಸ್ಟಾಪ್ ಮಾಡಿ. ಲೈಕ್ ಹೇಗೆ ಅಂದರೆ ನೀವು ಒಂದು ಸತಿ ಮೆಡಿಕಲ್ ತೋರಿಸ್ಬಿಟ್ಟು ಎಲ್ಲ ಯೂಸ್ ಮಾಡಿ ಲೈಕ್ ಪ್ರಾಡಕ್ಟ್ನ. ಲೈಕ್ ಹೇಗೆ ಅಂದರೆ ನಿಮ್ಮ ಒಬ್ಬೊಬ್ಬರಿಗೆ ಬ್ಲಡ್ಗೆ ಅದು ಯೂಸ್ ಆಗುತ್ತೆ ಆ್ಯಂಡ್ ನಿಮ್ಮ ಬ್ಲಡ್ ಗ್ರೂಪ್ ಬೇರೆ ಆದರೆ ಅದರಿಂದ ನಿಮಗೆ ಹೇರ್ ಫಾಲ್ ಆಗೋ ಚಾನ್ಸ್ ತುಂಬ ಇರುತ್ತೆ. ಸೊ ಆದಷ್ಟು ನೀವು ಏನು ಮಾಡಿ ಅಂದರೆ ಯಾವ್ದಾದ್ರು ಪ್ರಾಡಕ್ಟ್ ಯೂಸ್ ಮಾಡೋಕ್ಕಿಂತ ಮುಂಚೆ ಫಸ್ಟು ಡಾಕ್ಟರ ಕನ್ಸಲ್ಟೆನ್ಸಿ ತೊಗೊಳ್ಳಿ, ಅದರಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಲೈಕ್ ಹೇಗೆ ಅಂದರೆ ನೀವೇನಾದರೂ ಅವ್ರ ಪ್ರಾಡಕ್ಟ್ನ ಯೂಸ್ ಮಾಡ್ತಿದ್ರೆ ಅದರಿಂದ ನಿಮಗೆ ಡ್ಯಾಮೇಜ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಆದಷ್ಟು ನಾನು ಹೇಳ್ತಾ ಇರೋದು ಏನಂದರೆ ಡಾಕ್ಟರ್ನ ಕನ್ಸಲ್ಟೆನ್ಸಿ ಇಲ್ದೇ ಏನೂ ಮಾಡೋಕ್ಕೆ ಹೋಗ್ಬೇಡಿ. ಹೇರ್ ಫಾಲಲ್ಲಿ ಮೇನ್ ಥಿಂಗ್ ಬಂದ್ಬಿಟ್ಟು ಏನಪ್ಪ ಅಂದರೆ ಜೆನೆಟಿಕ್. ಜೆನೆಟಿಕ್ ಅಂತ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ಲೈಕ್ ಹೇಗೆ ಅಂದರೆ ನಿಮ್ಗೆ ಆಗಲೇ ಗೊತ್ತಿರುತ್ತೆ ಅನ್ಕೋತೀನಿ ಜೆನೆಟಿಕ್ ಅಂದರೆ ಹೇಗೆ ಪ್ರಾಬ್ಲಮ್ ಅದು ಹೇಗೆ ಬರುತ್ತೆ ಅಂತ. ಲೈಕ್ ನಿಮ್ಮ ತಾತಾಗೆ ಏನಾದರೂ ಇದು ಅದು ನಿಮ್ಮ ತಾತಾಯಿಂದ ನಿಮ್ಮ ಡ್ಯಾಡಿಗೆ ಬಂದು ಡ್ಯಾಡಿಯಿಂದ ನಿಮಗೆ ಬರೋದು ಅದು ಜೆನೆಟಿಕ್ ಆಗುತ್ತೆ. ಇಲ್ಲಾಂದರೆ ನಿಮ್ಮ ಮಾವ ಯಾರಾದರೂ ಇರ್ತಾರಲ್ಲ ಅವರಿಂದನೂ ಬರೋದಕ್ಕೂ ಅದಕ್ಕೂ ಜೆನೆಟಿಕ್ ಪ್ರಾಬ್ಲಮ್ ಅಂತ. ಲೈಕ್ ಅದರಿಂದ ಏನಾದರೂ ನಿಮ್ಗೆ ಗೊತ್ತಿರುತ್ತೆ ಆಗಲೇ ಎಷ್ಟು ಎಫೆಕ್ಟ್ ಆಗಿರುತ್ತೆ ಜೆನೆಟಿಕ್ಕಿಂದ. ಆ್ಯಂಡ್ ನೀವು ಅದನ್ನ ಅವಾಯ್ಡ್ ಮಾಡೋದು ಹೇಗೆ ಅಂತ ನೋಡೋದಾದರೆ ಲೈಕ್ ಅದರ ಜಾಸ್ತಿ ಏನು ಪ್ರಾಬ್ಲಮ್ ಇರೋಲ್ಲ. ಲೈಕ್ ನೀವು ಬ್ಯಾಲೆನ್ಸ್ ನ್ಯೂಟ್ರಿಷನ್ಸ್ನೆಲ್ಲ ಫಾಲೋ ಮಾಡಿ ಫುಡ್ನ, ಅದಲ್ಲದೆ ಅದರಿಂದನೂ ಆಗಿಲ್ಲ ಅಂದರೆ ಒಂದು ಸತಿ ನೀವು ಮೆಡಿಕಲ್ಗೆ ಹೋಗಿ ಬನ್ನಿ. ಲೈಕ್ ಹೇಗೆ ಅಂದರೆ ಅದರಿಂದ ನಿಮ್ಮ ಬ್ಲಡ್ ಗ್ರೂಪ್ ಯಾವುದಿದೆ ಅದನ್ನೆಲ್ಲ ಟೆಸ್ಟ್ ಮಾಡಿ ನಿಮ್ಮ ಕಂಡೀಷನ್ ನೋಡಿ ಅದ್ರ ಮೇಲೆ ಅವರು ಟ್ಯಾಬ್ಲೆಟ್ ಕೊಡ್ತಾರೆ. ಅದಕ್ಕೆ ಜೆನೆಟಿಕ್ಕಿಗೆ ಜಾಸ್ತಿ ಸೊಲ್ಯೂಷನ್ಸ್ ಇಲ್ಲ. ಲೈಕ್ ಹೇಗೆ ಅಂದರೆ ಅದು ಯಾವಾಗಲಾದರೂ ಹೋಗಿ ಹೋಗುತ್ತೆ. ಸೊ ಡಾಕ್ಟರ್ಗೆ ಒಂದು ಸತಿ ತೋರಿಸೋದ್ರಿಂದ ನಿಮಗೆ ಗುಡ್. ಸೊ ಯಾವತ್ತೂ ಡಾಕ್ಟರ್ ಕನ್ಸಲ್ಟೆನ್ಸಿ ಇಲ್ದೇ ಜೆನೆಟಿಕ್ ಅವ್ರು ಏನಾದರೂ ತೊಗೊಳ್ಳೋದಾದರೆ ಸುಮ್ಮನೆ ಏನೋ ಬ್ಲೈಂಡಾಗಿ ಏನೋ ಮಾಡೋಕ್ಕೆ ಹೋಗ್ಬೇಡಿ, ಒಂದು ಸತಿ ಡಾಕ್ಟರ್ನ ತೋರಿಸ್ಬಿಟ್ಟು ಏನಾದರೂ ಮಾಡ್ಕೊಳ್ಳಿ. ಸ್ವಲ್ಪ ಜನಕ್ಕೆ ಹೇಗಿರುತ್ತೆ ಅಂದರೆ ಲೈಕ್ ಮೊದಲು ಎಲ್ಲ ಹೇರ್ ಫಾಲ್ ಆಗ್ತಿರಲ್ಲ ಆ್ಯಂಡ್ ಇವಾಗ ಇವಾಗ ಸುಮಾರು ಜನಕ್ಕೆ ಹೇರ್ ಫಾಲ್ ಆಗ್ತಿದೆ. ಆ ಥರ ಏನಾದ್ರು ಇದ್ದರೆ ಲೈಕ್ ನಿಮ್ಗೆ ಹಾರ್ಮೋನಲ್ ಚೇಂಜಸ್ ಆ್ಯಂಡ್ ಇಲ್ಲಾಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸಲ್ಲಿ ಇರುತ್ತೆ. ಲೈಕ್ ಹೇಗೆ ಅಂದರೆ ಮೆನ್ಸ್ಗೆ ಏನಾಗಿರುತ್ತೆ ಅಂದರೆ ನೀವು ಮ್ಯಾಸ್ಟ್ರುಬೇಷನ್ ಮಾಡ್ಕೊಳ್ಳೋದ್ರಿಂದ ಆಗಿರುತ್ತೆ ಆ್ಯಂಡ್ ಅದಲ್ಲದೆ ಗರ್ಲ್ಸ್ಗೆ ಮೆನ್ಸ್ಟ್ರುಯೇಷನ್ ಸೈಕಲ್ ಆ ಪೀರಿಯಡಲ್ಲಿ ಆಗೋ ಚಾನ್ಸ್ ತುಂಬ ಇರುತ್ತೆ. ಲೈಕ್ ಆದಷ್ಟು ಅದನ್ನ ಅವಾಯ್ಡ್ ಮಾಡಿ. ಲೈಕ್ ಗರ್ಲ್ಸ್ ಏನಿದೆಯಲ್ಲ ಅದನ್ನ ಅವಾಯ್ಡ್ ಮಾಡೋಕ್ಕಾಗಲ್ಲ, ಬಟ್ ಮೆನ್ಸ್ ನೀವು ಏನಿದ್ದೀರಲ್ಲ ಅವಾಯ್ಡ್ ಮಾಡ್ಬೋದು ಅದನ್ನ ಆದಷ್ಟು. ಲೈಕ್ ಹೇಗೆ ಅಂದರೆ ಒಬ್ಬರೇ ಇರೋಕ್ಕೆ ಹೋಗ್ಬಿಡಿ ಯಾವತ್ತೂ. ಸೊ ಆದಷ್ಟು ಫ್ರೆಂಡ್ಸ್ಗಳ ಜೊತೆ ಇರ್ಬೋದು, ಇಲ್ಲಾಂದರೆ ಫ್ಯಾಮಿಲಿ, ಆ ಥರ ಜಾಸ್ತಿ ಒಬ್ಬೊಬ್ಬರೇ ಇದ್ರೇ ಆ ಯೋಚನೆ ಬರೋದು ನಿಮಗೆ. ಆದಷ್ಟು ಕ್ರೌಡಲ್ಲಿ ಇರ್ಬೋದು, ಇಲ್ಲಾಂದರೆ ಪೀಪಲ್ಸ್ ಅವ್ರ ಮಧ್ಯದಲ್ಲಿ ಇರೋಕ್ಕೆ ಟ್ರೈ ಮಾಡಿ, ಅದನ್ನ ನೀವು ಅವಾಯ್ಡ್ ಮಾಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂದರೆ nutritions deficiency, like lack of iron ಆಗಿರ್ಬೋದು, ಪ್ರೋಟೀನ್ ಆ ಥರ ಇರುತ್ತಲ್ಲ, ಲೈಕ್ ಎಸ್ಪೆಷಲಿ ವಿಟಮಿನ್ B12 ಆಗಿರ್ಬೋದು, ಇಲ್ಲಾಂದರೆ ಡಿ, ಅದರಿಂದನೂ ನಿಮಗೆ ಹೇರ್ ಫಾಲ್ ಆಗೋ ಚಾನ್ಸ್ ತುಂಬ ಇರುತ್ತೆ. ಲೈಕ್ ಅದಲ್ಲದೆ ಸ್ಟ್ರೆಸ್ ಜಾಸ್ತಿ ಆದ್ರೂ ಹೇರ್ ಫಾಲ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಅದಲ್ಲದೆ ಆ್ಯಂಡ್ ಸ್ಕ್ಯಾಲ್ಪ್ ಕಂಡೀಷನ್ಸ್, ಲೈಕ್ ನಿಮಗೇನಾದರೂ ಡ್ಯಾಂಡ್ರಫ್ ಜಾಸ್ತಿ ಆಗಿದ್ದರೆ, ಅದಲ್ಲದೆ ನಿಮಗೇನಾದರೂ ಏರ್ ಡಿಸೀಸ್ ಇದ್ದರೆ, ಲೈಕ್ ಸ್ಕಿನ್ ಡಿಸೀಸ್ ಇದ್ದರೆ, ಅದರಿಂದನೇ ಹೇರ್ ಫಾಲ್ ಆಗೋ ಚಾನ್ಸ್ ತುಂಬ ಇರುತ್ತೆ. ಆ್ಯಂಡ್ ಅದಲ್ಲದೆ ಇದಕ್ಕೇನಾದರೂ ಪ್ರಿವೆನ್ಷನ್ ಇದೆ ಆ್ಯಂಡ್ ಇದನ್ನ ಹೇಗಾದರೂ ನೀವು ಅವಾಯ್ಡ್ ಮಾಡಬೇಕು, ಯಾವ ಥರ ಇದೆ ಅಂತ ಕೇಳಿದ್ರೆ ಲೈಕ್ ಇದಕ್ಕೂ ಇದೆ. ಲೈಕ್ ನೀವು ಇದನ್ನ ಫಾಲೋ ಮಾಡಿದ್ರೆ ನಿಮ್ಮ ಹೇರ್ ಫಾಲ್ ಏನಿದೆಯಲ್ಲ ಅದನ್ನ ಕಂಟ್ರೋಲ್ ಮಾಡ್ಬೋದು, ಅದಲ್ಲದೆ ಇದನ್ನ ಅವಾಯ್ಡ್ ಮಾಡ್ಬೋದು. ಸೊ ನಾವು ಹೇಳ್ತಾರೋ ನೆಕ್ಸ್ಟ್ ಸ್ಟೆಪ್ನ ನೀವು ಕೇರ್ಫುಲ್ಲಾಗಿ ಕೇಳಿಸ್ಕೊಂಡು ಅದನ್ನೇನಾದರೂ ನೀವು ಟ್ರೈ ಮಾಡ್ತಾಯಿದ್ರೆ ಮನೇಲಿ ಆದಷ್ಟು ನಿಮ್ಮದು ಹೇರ್ ಫಾಲ್ ಏನಿದೆಯಲ್ಲ ಲೈಕ್ ಒಂದೇ ಸತಿ ರಿಸಲ್ಟ್ ಗೊತ್ತಾಗಲ್ಲ, ಡೇ ಬೈ ಡೇ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ಸೊ ಆದಷ್ಟು ಇದನ್ನ ಫಾಲೋ ಮಾಡಿ ನೋಡಿ. ಫಸ್ಟ್ ಥಿಂಗ್ ಏನಂದರೆ ಫಸ್ಟ್ ಬಂದ್ಬಿಟ್ಟು ಮೇಂಟೈನ್ ಹೆಲ್ದಿ ಡಯಟ್. ಲೈಕ್ ಹೇಗೆ ಅಂದರೆ ಫಿಶ್ ತಿನ್ನಬೇಕು ಆ್ಯಂಡ್ ಅದಲ್ಲದೆ ಎಗ್, ಅದಲ್ಲದೆ ನೀವು ಬೇಕಾದರೂ ಪನ್ನೀರ್ ಆಗಿರ್ಬೋದು, ಇಲ್ಲ ಬೀಟ್ರೂಟ್, ಅದರ ಪ್ರೊಮೊಗ್ರಾನೇಟ್ ಏನೇನು ಬರುತ್ತಲ್ಲ ಸೋಯಾ ಚೀನ್ಸ್, ಆ ಥರ ನೀವೇನಾದ್ರು ತಿನ್ನೋದ್ರಿಂದ ಏನಾಗುತ್ತೆ ಅಂದರೆ ಲೈಕ್ ನಿಮ್ಮ ಹೆಲ್ದಿ ಡಯಟ್ ಮೇಂಟೈನ್ ಮಾಡ್ಬೋದು. ಸೊ ಆದಷ್ಟು ನೀವು ಯಾವತ್ತೂ B12 ಇಲ್ಲಾಂದರೆ ವಿಟಮಿನ್ ಡಿ ಅದ್ರ ಫುಡ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ನಿಮ್ಗೇನಾದರೂ ಹೆಲ್ತ್ ಇಲ್ಲಾಂದರೆ ಏರ್ ಡಿಸೀಸಸ್ ಇದ್ದರೆ. ನೆಕ್ಸ್ಟ್ ಥಿಂಗ್ ಬಂದ್ಬಿಟ್ಟು ಏನಪ್ಪ ಅಂದರೆ ಸ್ಟ್ರೆಸ್ ರೆಡ್ಯೂಸ್. ಸ್ಟ್ರೆಸ್ ರೆಡ್ಯೂಸ್ ಹೇಗೆ ಅಂದರೆ ನೀವು ಎಲ್ಲರೂ ವರ್ಕಿಗೆ ಹೋಗಿ ಬಂದಿರ್ತೀರ ಆ್ಯಂಡ್ ಎದ್ರೆಲ್ಲರೂ ಕಾಲೇಜ್ ಸ್ಕೂಲ್ ಅಲ್ಲಿಗೆ ಹೋಗಿ ಬಂದಿರ್ತೀರ ಆ್ಯಂಡ್ ನಿಮ್ಗೇನಾದರೂ ಆ ಥರ ಎಲ್ಲ ಇದ್ದರೆ ಫ್ಯಾಮಿಲಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಅದರಿಂದ ನಿಮಗೆ ಸ್ಟ್ರೆಸ್ ರೆಡ್ಯೂಸ್ ಆಗೋ ಚಾನ್ಸ್ ತುಂಬ ಇರುತ್ತೆ. ಲೈಕ್ ಇಲ್ಲಾಂದರೆ ಮ್ಯೂಸಿಕ್ ಕೇಳಿ, ಇಲ್ಲಾಂದರೆ ಬುಕ್ ಆ ಥರ ಎಲ್ಲ ಓದೋದ್ರಿಂದ ಏನಾಗುತ್ತೆ ಅಂದರೆ ಲೈಕ್ ನಿಮ್ಮ ಸ್ಟ್ರೆಸ್ ಏನಿದೆಲ್ಲ ರೆಡ್ಯೂಸ್ ಆಗುತ್ತೆ. ಜಾಸ್ತಿ ಸ್ಟ್ರೆಸ್ ಮಾಡ್ಕೊಂಡಷ್ಟು ಹೇರ್ ಫಾಲ್ ಆಗೋ ಚಾನ್ಸ್ ತುಂಬ ಇರುತ್ತೆ. ಸೊ ಸ್ಟ್ರೆಸ್ನ ಮಾಡ್ಕೊಳ್ಳೋದನ್ನ ಅವಾಯ್ಡ್ ಮಾಡಿ. ನೆಕ್ಸ್ಟ್ ಥಿಂಗ್ ಬಂದ್ಬಿಟ್ಟು ಏನಪ್ಪ ಅಂದರೆ like follow proper hair care routine. Like ಹೇಗೆ ಅಂದರೆ ಸ್ವಲ್ಪ ಜನ ಇರ್ತೀರಾ, ಹೇಗೆ ಅಂದರೆ ಡೈಲಿ ಶಾಂಪೂ ಹಾಕ್ತಿರ್ತೀರ ಆ್ಯಂಡ್ ಹೇರ್ ಏನಾದರೂ ಕರೆಕ್ಟಾಗಿದ್ದರೆ ಓಕೆ, ಆ್ಯಂಡ್ ಅದಲ್ಲದೆ ಏನಾದರೂ ನಿಮ್ಮ ಹೇರ್ ಡ್ಯಾಮೇಜ್ ಆಗ್ತಿದ್ರೆ ಅದನ್ನೆಲ್ಲ ಅವಾಯ್ಡ್ ಮಾಡಿ. ಲೈಕ್ ಹೇಗೆ ಅಂದರೆ 3 ಡೇಸ್ಗೆ ಒನ್ಸ್ ಇಲ್ಲಾಂದರೆ 2 ಡೇಸ್ಗೆ ಒನ್ಸ್ ಅದನ್ನ ಅವಾಯ್ಡ್ ಮಾಡಿ. ಲೈಕ್ ಹೇಗೆ ಅಂದರೆ ಸುಮ್ಮನೆ ಬಿಸಿ ನೀರು ಹಾಕೊಳಕ್ಕೆ ಹೋಗ್ಬೇಡಿ. ಲೈಕ್ ಮೈಲ್ಡ್ ವಾಟರ್ ಇರುತ್ತಲ್ಲ ಅದನ್ನ ಮೇಲೆ ಹಾಕೊಳ್ಳಿ. ಲೈಕ್ ನೀವು ಡೈರೆಕ್ಟ್ ಶಾಂಪೂನು ಕೂಡ ಡೈರೆಕ್ಟ್ ಹಾಕಬೇಡಿ, ವಾಟರ್ ಇರುತ್ತಲ್ಲ ಸ್ವಲ್ಪ ಅದ್ರ ಮೇಲೆ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಅಪ್ಲೈ ಮಾಡಿ. ಅದರಿಂದ ನಿಮ್ಮ ಹೇರ್ ಫಾಲ್ ಏನಿದೆಲ್ಲ ಕಂಟ್ರೋಲ್ ಆಗೋ ಚಾನ್ಸ್ ತುಂಬ ಇರುತ್ತೆ. ಆ್ಯಂಡ್ ಕಂಡೀಷ್ನರ್ ಎಲ್ಲ ನಿಮ್ಗೆ ಏನಾದರೂ ಹೇರ್ ಫಾಲ್ ಆಗ್ತಿದ್ರೆ ಲೈಕ್ ಮೇಲ್ಮೇಲ್ಗಡೆ ಹಾಕಬೇಕು, ಅದನ್ನ ನೀವು ರೂಟ್ಗೆ ಏನಾದರೂ ಹಾಕಿದ್ರೆ ಅದರಿಂದನೇ ಅದು ಫಸ್ಟು ನಿಮಗೆ ಎಫೆಕ್ಟ್ ಆಗೋದು. ಕಂಡೀಷ್ನರ್ ಯಾವತ್ತೂ ಮೇಲ್ಮೇಲ್ಗಡೆ ಹಾಕಬೇಕು, ಫುಲ್ ಏರ್ ಲೆಂತ್ಗೆ ಅಷ್ಟೇ. ನೀವೇನಾದರೂ ರೂಟ್ಗೆ ಹಾಕ್ತಿದ್ರೇ ಅದು ಡ್ಯಾಮೇಜ್ ಆಗೋದು. ಆ್ಯಂಡ್ ಆ ಥರ ಹೇರ್ ಕೇರ್ ರುಟೀನ್ ಏನೇನಿದೆಯಲ್ಲ ಲೈಕ್ ಅದನ್ನ ಆಯಿಲ್ ಆಗಿರ್ಬೋದು, ಮಸಾಜ್ ಆಗಿರ್ಬೋದು, ಡೇ ಡೇ 2 ಡೇಸ್ ಒನ್ಸು ಆ ಥರ ಎಲ್ಲ ಮಾಡ್ತಾಯಿದ್ರೆ ಹೇರ್ ಫಾಲ್ ರೆಡ್ಯೂಸ್ ಆಗೋ ಚಾನ್ಸಸ್ ತುಂಬ ಇದೆ. Keep your scalp healthy. Like ಹೇಗೆ ಅಂದರೆ ನಾನು ಆವಾಗಲೇ ಹೇಳ್ದಂಗೆ ನಿಮ್ಗೇನಾದರೂ ಡ್ಯಾಂಡ್ರಫ್ ಇತ್ತು ಇಲ್ಲಾಂದರೆ ಡಿಸೀಸ್ ಏನಾದ್ರು ಇತ್ತು ಅಂದರೆ ಆದಷ್ಟು ನೀವು ಲೈಕ್ ಹೇಗೆ ಅಂದರೆ ಶಾಂಪೂ ಆಗಿರ್ಬೋದು, ಆ ಥರ ಏನಾದ್ರು ಇರುತ್ತಲ್ಲ, ಲೈಕ್ ಆಯಿಲಿಂಗ್ ಆಗಿರ್ಬೋದು, ಮಸಾಜ್ ಆ ಥರ ಮಾಡ್ಕೊಳ್ಳೋದ್ರಿಂದ 2 ಡೇಸ್ ಒನ್ಸ್ ನಿಮಗೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಆ್ಯಂಡ್ ಅದಲ್ಲದೆ ಡ್ಯಾಂಡ್ರಫು ಅವಾಯ್ಡ್ ಆಗುತ್ತೆ. ಸೊ ಆದಷ್ಟು ನೀವೇನು ಮಾಡಬೇಕು ಅಂದರೆ ಡಾಕ್ಟರ್ ಕನ್ಸಲ್ಟ್ ಮಾಡ್ಕೊಳ್ಳಿ. ಆವಾಗ ನಿಮ್ಮ ಬ್ಲಡ್ ಗ್ರೂಪ್ ಯಾವುದೇ ಅದನ್ನೆಲ್ಲ ಚೆಕ್ ಮಾಡಿಬಿಟ್ಟು ನಿಮ್ಗೆ ಯಾವ್ಯಾವ ಥರ ಪ್ರಾಡಕ್ಟ್ ಯೂಸ್ ಮಾಡಬೇಕು ಅಂತಲೂ ಹೇಳ್ತಾರೆ. ಲೈಕ್ ಹೇಗೆ ಅಂದರೆ ನಿಮಗೆ ಡಿಸೀಸ್ ಇದ್ದರೆ ಥೈರಾಯ್ಡ್ ಆಗಿರ್ಬೋದು, ಆ ಥರನೇ ಅದಕ್ಕೂ ಪ್ರಾಬ್ಲಮ್ ಆಗುತ್ತೆ. ಸೊ ಆದಷ್ಟು ಈ ಥರ ಪ್ರಾಬ್ಲಮ್ ಏನಾದರೂ ಇದ್ದವರು ಡಾಕ್ಟರ್ ಕನ್ಸಲ್ಟ್ ಮಾಡೋದು ಒಳ್ಳೇದು ಅನ್ಕೋತೀನಿ. ಲಾಸ್ಟ್ ಥಿಂಗ್ ಬಂದ್ಬಿಟ್ಟು ಏನಪ್ಪ ಅಂದರೆ ಕೀಪ್ ಎಕ್ಸಸೈಸಿಂಗ್ ರೆಗ್ಯುಲರ್ಲಿ. ಲೈಕ್ ಹೇಗೆ ಅಂದರೆ ಸುಮ್ಮನೆ ಒಂದು ಡೇ ಮಾಡಿಬಿಟ್ಟು ನೆಕ್ಸ್ಟ್ ಡೇ ಬಿಟ್ಬಿಡೋದು, ಲೈಕ್ ಹೇಗೆ ಅಂದರೆ ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಸುಮ್ಮನೆ ಏನು ಮಾಡಿ ಅಂದರೆ ಲೈಕ್ ಅದೇನು ಜಾಸ್ತಿ ಹೊತ್ತು ಬೇಕಾಗಿಲ್ಲ ಅನ್ಕೋತೀನಿ. ನೀವು ಮನೇಲಿ ಮಾಡಿದ್ರೂ ಎಕ್ಸಸೈಸ್ ಅಂತಾರೆ, ಲೈಕ್ ಜಿಮ್ಮಲ್ಲಿ ಮಾಡಿದ್ರು ಎಕ್ಸಸೈಸ್ ಅಂತಾರೆ. ಲೈಕ್ ನೀವು ಜಿಮ್ಗೆ ಹೋಗ್ಬೇಕಂತ ಏನಿಲ್ಲ, ಲೈಕ್ ನಾರ್ಮಲ್ ಎಕ್ಸಸೈಸ್ ಮನೇಲಿ ಮಾಡಿದ್ರು ಸಾಕು. ಲೈಕ್ ಹೇಗೆ ಅಂದರೆ ಬಾಡಿಗೆ ಒಂದು ಸ್ವಲ್ಪ ಎಕ್ಸಸೈಸ್ ಮಾಡಿದಾಗ್ಲೇ ಎಲ್ಲ ಕಡೆ ಬ್ಲಡ್ ಏನಿದೆಯಲ್ಲ ಎಲ್ಲ ಕಡೆ ಸರ್ಕ್ಯುಲೇಟ್ ಆಗಿಬಿಟ್ಟು ಅವಾಗ ಒಂದು ಸ್ವಲ್ಪ ನಿಮ್ಗೆ ಕಂಟ್ರೋಲ್ ಆಗುತ್ತೆ. ಅದು ಹೇರ್ ಫಾಲ್ ಏನಿದೆಯಲ್ಲ ಎಡ್ ತನಕ ಹೋಗ್ಬೇಕು ಯಾವತ್ತು. ಸೊ ಆದಷ್ಟು ಕೀಪ್ ಎಕ್ಸಸೈಸಿಂಗ್ ರೆಗ್ಯುಲರ್ಲಿ. ಸೊ ಅದನ್ನೆಲ್ಲ ಮಾಡಿ. ಆ್ಯಂಡ್ ಇದ್ರಾದ್ಮೇಲೂ ರಿಸಲ್ಟ್ ಏನಾದರೂ ಬಂದಿಲ್ಲ ಅಂದರೆ ಮತ್ತೆ ಬೇಕಾದ್ರೆ ನಿಮಗೆ ಇನ್ನೊಂದು ಸ್ವಲ್ಪ ರಿಸರ್ಚ್ ಎಲ್ಲ ಮಾಡಿ. I will try to give my best. And ಇದೇ ಥರ ಸಪೋರ್ಟ್ ಮಾಡ್ತೀರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.